Hi guys, welcome to Namratha's Jeevana. So ಇವತ್ತು ನಾವು ಮನೇಲಿ ಗಣ ಹೋಮ ಮಾಡಿಸಿದ್ವಿ. ಬೆಳಗ್ಗೆ ವ್ಲಾಗ್ ಬರೀ ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಇಂಟ್ರಡಕ್ಷನ್ ಕೊಡೋಕ್ಕಾಗಿರಲಿಲ್ಲ. ಮುಗ್ದೋಯ್ತು ಪೂಜೆ ಎಲ್ಲ. ಇವಾಗ ವಿಡಿಯೋ ಮಾಡೋಣ ಅಂತ <laughs> ಮಾಡ್ತಾಯಿದ್ದೀನಿ, ಇಂಟ್ರಡಕ್ಷನ್ ಕೊಡೋಣ ಅಂತ. ಸೊ ಮುಗೀತು ಪೂಜೆ ಎಲ್ಲ, ಕ್ಲೀನ್ ಮಾಡ್ತಿದ್ರು ಎಲ್ಲ, ಅದನ್ನು ಕ್ಯಾಪ್ಚರ್ ಮಾಡೋಣ ಅಂತ ಇದು ಮಾಡಿದ್ದೀನಿ. ಸೊ ಬೆಳಗ್ಗೆ ವೀಡಿಯೋಸ್ ತೊಗೊಂಡಿದ್ದೀನಿ ಸ್ವಲ್ಪ. ಹೋಮ ಹಿಂಗೆ ಮಾಡಿದ್ವಿ, ನಮ್ಮ ಅಣ್ಣ ಮಾಡಿದ್ದು. ಆಮೇಲೆ ಇವತ್ತು ನಾವು ಲಾಸ್ಟ್ ಇಯರ್ ಲಾಸ್ಟ್ ವೀಕ್ ಹಬ್ಬ ಮಾಡಿಲ್ಲ, ಗೌರಿ ಹಬ್ಬ. ಸೊ ನಮ್ಮಮ್ಮ ಈ ವೀಕ್ ಮಾಡಿದ್ರು. ಅದು ಸ್ವಲ್ಪ ಗ್ಲಿಮ್ಸ್ ಇದೆ, ಅದನ್ನು ಹಾಕಿದ್ದೀನಿ. ಅದನ್ನು ನೋಡ್ಕೊಂಬನ್ನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನಾವು ನವಗ್ರಹ ದಾನ ಮತ್ತು ಗಣಹೋಮ ಮಾಡಿಸಿದ್ದು. ಸೊ ಇವರೇ ನಮ್ಮ ಅಣ್ಣ ಅಕ್ಷಯ್ ಗೌಡ ಅಂತ. ಇವಂದೇ ಮದುವೆ ಇರೋದು ನವಂಬರಲ್ಲಿ. ಸೊ ಎಲ್ಲ ಒಳ್ಳೇದಾಗಲಿ ಅಂತ ಸ್ಟಾರ್ಟಿಂಗಲ್ಲಿ ಎಲ್ಲ ಪ್ರಿಪ್ರೇಷನ್ಸ್ ಮುಂಚೆ ಪೂಜೆ ಮಾಡಿಸೋಣ ಅಂತ ಮಾಡಿಸ್ತಾ ಇದ್ದೀವಿ. ಚೆನ್ನಾಗಾಯಿತು.
ಭವಾಯ ನಮಃ, ರುದ್ರಾಯ ನಮಃ, ಕಂಠಾಯ ನಮಃ, ಕಪಿಲಾಂಡಾಯ ನಮಃ, ಸದ್ಗುಣಾಯ ನಮಃ, ತತ್ಪುರುಷಾಯ ನಮಃ, ಏಕಂತಾಯ ನಮಃ, ಅಥರ್ವವೇದಾಯ ನಮಃ, ಸರ್ವಸ್ಯ ವಾಯುಪುರುಷೋತ್ತಾಯ ನಮಃ, ಸರ್ವಸ್ಯ ಮೇ ಓಂ ಸ್ವಾಹ ಓಂ ಶಿವಾಪುರದಾಯ ಓಂ ಸ್ವಾಹ ಕಪಿಲಾಂಡಾಯ ಕಪಿಲಾಂಡಾಯ ನಮಃ, ಋಗ್ವೇದಾಯ ನಮಃ, ಅಥರ್ವವೇದಾಯ ನಮಃ, ಸದ್ಗುಣಾಯ ನಮಃ, ತತ್ಪುರುಷಾಯ ನಮಃ, ಸರ್ವಸ್ಯ ನಮಃ, ಏಕ ಅಥರ್ವವೇದಾಯ ಓಂ ಸ್ವಾಹ ಓಂ ಶಿವ ಓಂ ಭೀಮಾಯ ನಮಃ, ರುದ್ರಾಯ ನಮಃ, ಅಥರ್ವವೇದಾಯ. ಒಂದೊಂದು ಯಾಕೋ. ಓಂ ಅಥರ್ವವೇದಾಯ ನಮಃ, ಸರ್ವಸ್ಯ ನಮಃ, ಲಂಬೋದರಾಯ ನಮಃ, ಅಥರ್ವವೇದಾಯ ಓಂ ಸ್ವಾಮಿ ಸ್ವಾಹ ಓಂ ಭೀಮಾಯ ಭೀಮಾಯ ನಮಃ, ರುದ್ರಾಯ ನಮಃ, ಅಥರ್ವವೇದಾಯ ನಮಃ, ಕಪಿಲಾಂಡಾಯ ನಮಃ, ಸದ್ಗುಣಾಯ ನಮಃ, ಸರ್ವಸ್ಯ ನಮಃ, ವಾಯುಪುರುಷೋತ್ತಾಯ ನಮಃ, ಸರ್ವಸ್ಯ ಓಂ ಸ್ವಾಹ ಓಂ ಭೀಮಾಯ ಭೀಮಾಯ ನಮಃ, ಅಥರ್ವವೇದ ಸ್ವಾಹ ಕಪಿಲಾಂಡಾಯ ಕಪಿಲಾಂಡಾಯ ನಮಃ, ರುದ್ರಾಯ ನಮಃ, ರುದ್ರಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ಸದೋಯಮೇ ಸ್ವಾಹ ಓಂ ಭವಾಯ ನಮಃ, ಋಗ್ವೇದ ಮಹೇಶ ಸ್ವಾಹ ಓಂ ಕವಾಯ ನಮಃ, ಏಕಂತಾಯ ಓಂ ಸ್ವಾಹ
ಆ ಕಡೆಯಿಂದ ಇಳಿಯಂಗೇ ಇಲ್ಲ ಇದು.
ಸ್ವಾಹ
ಎಲ್ಲ ಈ ಮೂರು ಕಡೆಯಿಂದ ಹತ್ಕೊತಾ ಹೋಗ್ಬೇಕು.
ಧೂಮಕೇತಾಯ
ಅದು ಹತ್ಕೋತದೆ ಬಿಡು, ತುಪ್ಪ ಹಾಕಿರ್ತೀನಿ.
ಸದಾಶಿವಂ ಭವಾಯ ಭವಾಮಯ ಓಂ ಸಮೇತ ಸ್ವಾಹ ಓಂ ಶಿವ ಈಶಾಯ ನಮಃ, ಈಶಾನುತ್ತಾಯ ನಮಃ, ಘೋರ ಘೋರಾಯ ನಮಃ, ಸದ್ಗುಣಾಯ ನಮಃ.
ಇಲ್ಲಿ ಇಂಟ್ರೊಡಕ್ಷನ್ ಕೊಡೋಣ ಅಂತ ಫೋನ್ ಎತ್ತೆ, ಬಟ್ ಯಾಕೋ ನಾಚಿಕೆ ಆಗೋಯ್ತು. ಸೊ ಅದಕ್ಕೆ ಅಷ್ಟೇ ವಿಡಿಯೋ ಮಾಡ್ಕೊಬಿಟ್ಟೆ. ಇಲ್ಲಿ ಲೈಕ್ ಲಾಸ್ಟ್ ವೀಕ್ ತನಿ ಎದ್ದಿರಲಿಲ್ಲ. ಸೊ ಅದಕ್ಕೆ ಈ ವೀಕ್ ಮಾಡೋಣ ಅಂದ್ಬಿಟ್ಟು ಬಂದಿದ್ದು. ಅಂದರೆ ನಾವು ಹಾಲು ಬಿಡಲಿಲ್ಲ ಈ ಸಲ, ಮದುವೆ ಮಾಡ್ತಿರೋದ್ರಿಂದ ಇದು ಹಾಲು ಹಾಕ್ಬಾರ್ದು ಅಂದರು. ಸೊ ಹಾಗೆ ಜಸ್ಟ್ ಹುತ್ತಕ್ಕೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದು.
ನಮ್ಮೂರಲ್ಲಿ ಈ ಥರ ಇದೆ. ಗೊತ್ತಾಯ್ತಾ ಚೆನ್ನಾಗಿ?
ತಗೊಂಡು ಇಟ್ಕೊಳ, ಕುತ್ಕೊಳ್ಳಮ್ಮ.
ಏನು ಕದು?
ಮದುವೆಗೆ ಒಂದೇ ಸರಿ ಹಾಕೊಳ್ಬಿಡು. ಇದು ಸ್ಲೋ ಮೋಷನ್.
ರೀಲ್ ಮಾಡೋಕ್ಕೆ ಬಾಗಿನ ಇಸ್ಕೊಂಡಂಗೆ ಆಯ್ತು ಇವಾಗ.
ನೀನು ಕೊಡ್ಲಾಕ್ಸಿ.
ಹ್ಞೂ, ನಿಂತ್ಕೊ, ನಾನು ತೆಗಿತೀನಿ.
ಕೊಡು ಸಾಕು, ನೀನೇ ಕೊಡು ಅವನು ಸೀರೆ.
ಅವನು ಕೊಡ್ತಾನೆ ಬಿಡು.
ನೀನೇ ಕೊಡಮ್ಮ.
ನೀನು ಕೊಟ್ಟು ಅವ್ನ ಕಾಲಿಗೆ ಬೀಳೋದು
ನಾನು ತೆಗಿತಾ ಇದ್ದೀನಿ, ಕೊಡ್ಲಾ?
ಅದು ಅವನು ಕೊಡ್ತಾನೆ ಬಿಡು ಈಗ.
ನಾನು ತೆಗಿತಾ ಇದ್ದೀನಿ, ಕೊಡ್ಲಾ?
ಹ್ಞೂ, ಬೋಲ, ಎದ್ದು ನಿಂತ್ಕೋ.
ಕುತ್ಕೊಂಡು ಕೊಡ್ಬೇಕು ಬಾಗಿನ.
ಹ್ಞೂ,
ಸರಿಯಾಗಿ ಕೊಡು ಮೇಲಿಂದ ಎದ್ದಿ. ಅಕ್ಷತೆ ಎತ್ಕೋ, ಅಕ್ಷತೆ
ಕಾಲು ಸಣ್ಣ ಮಾಡ್ಕೊ, ಕಾಲು ಸಣ್ಣ ಮಾಡ್ಕೊ.
ಏ ಏನ ಕಲ್ಸಿನ ಸಣ್ಣ
ಏಯ್,
ಅಕ್ಷತೆ ಎತ್ಕೊ ಬರೋಗು.
ಮಾಡೋಣ.
ಅಲ್ಲೇ ಮುರ್ಗೋಡ್ಕೊಡು.
ನೋಡು ಯಪ್ಪ,
ಅಲ್ಲೇ ಇಟ್ಕೋ.
ಎಷ್ಟಿದ್ಯಾ ಗೊತ್ತಾ ನೀನು?
ಮಡ್ಗಲ್ಲಿ ಸೈಡ್ ಬಿಡ್ಬಿಡು.
ಕಾಣಿಸ್ತೈತಮ್ಮ?
ಸಾಕತ್ತ ಕಾಣಿಸ್ತದ ಕಡೆ.
ಶೀಘ್ರಮೇವ ಕಲ್ಯಾಣ ಇನ್ನೊಂದು ಪಾಪ.
ಏಯ್ ಏಯ್,
ಪಾಪ ಪ್ರಾಪ್ತಿರಸ್ತು.
ತಿರ್ಗಾ ಮದುವೆ ಮಾಡಿಸ್ತವನೆ.
ಆಯ್ತಾ?
Thank you.
ಕುಡಿದ ಇನ್ನು ಮೇಲೆ ನೀರು ಮಡಿ ಕುಡಿಕಿಲ್ಲ.
ಇವ್ರು ನಮ್ಮ ತಾತ, ಆಲ್ಮೋಸ್ಟ್ 70+ 80 ಒಳಗಡೆನೆ ಇವ್ರ ಏಜು.
9:05 ಗಂಟೆ ಮೇಲೆ 9:40 ಗಂಟೆ ಒಳಗಾಗಿ ಚೆಲ್ಲುವ ಧನುಸ್ ಲಗ್ನದಲ್ಲಿ ಕನಕಪುರ ತಾಲೂಕು ಕಸ್ಬಾ ಹೋಬಳಿ ಚೀಡುಕುಪ್ಪೆ ವಾಸವಿ ಶ್ರೀಮತಿ ಸುಧಾ ರವರ ಚೌಡೇಗೌಡ ಅಧಿಕಾರ ಪುತ್ರ ಅಕ್ಷಯ್, ಕನಕಪುರ ತಾಲೂಕು ಉಯ್ಯಂಬಳ್ಳಿ ಹೋಬಳಿ ಶಿವನೇಗೌಡನ ದೊಡ್ಡಿ ಶ್ರೀಮತಿ ಚಂದ್ರಮ್ಮ ಸುರೇಶ್ ಸುಮಾ ಎಸ್ ಎಂಬ ವಧುವಿಗೆ ಕೊಟ್ಟು ವಿವಾಹ ಕನಕಪುರ.
ಕನ್ನಡ ಏನು ಚೆನ್ನಾಗಿ ಓದ್ತಾರೆ ನೋಡಿ.
ಇವೆಲ್ಲ ಕರೆಕ್ಟೆಲ್ಲ ಈಗ ಹೊಡ್ಕೊಟ್ಟವನಲ್ವ, ಇನ್ನು ಸೇರಿಸಿ ಕಂಪ್ಯೂಟ್ರ್ ಮಾಡ್ಕೋತಾರೆ ಅವ್ರು. ಇನ್ನು ಅವರು ಸುಮ್ಮನೆ ಈಗ ಕೊಟ್ಟಿರೋದು ಅಷ್ಟೆ.
ಹ್ಞೂ ಹ್ಞೂ
ಅದಕ್ಕೆ ಓದೋಕ್ಕಾಗಿಲ್ಲ.
ಅಯ್ಯೋ, ಒಂಥರ ಹೊಡಿತದೆ ಇದೆಲ್ಲ.
ಏಕೆ
ಕವರ್ಗಳು ಕೊಟ್ಬಿಡು. ಇದೇನು ಕಾಯಿ ಹೊಡೆದಿಲ್ಲ, ತಾಂಬೂಲ ಮಡಗಿರೋರು.
ಇದಕ್ಕೆ ಹಾಕಲ್ಲ, ಅವ್ರಿಗೆ ಕೊಡಬೇಕಾ?
ಇದು ನೀ ಗಿಡಕ್ಕೆ ಹಾಕ್ಬಿಡು.
ಸಿಂಪಲ್ಲಾಗಿ ಪೂಜೆ ಮಾಡಿದ್ದು, ಏನು ಯಾರನ್ನೂ ಕರೆದಿಲ್ಲ, ಬರೀ ನಾವು 4 ಜನ ಅಷ್ಟೆ. ಇದನ್ನೆಲ್ಲ ಇವಾಗ ಎತ್ತಿ ಸೊ ಯಾರು ಪೂಜೆ ಮಾಡಿದ್ರಲ್ಲ ಅವ್ರಿಗೆ ಕೊಡಬೇಕು ನವಧಾನ್ಯಗಳನ್ನ. ಎಲ್ಲ ಎತ್ತುತ್ತಾ ಇದ್ದಾರೆ
ಕವರ್ ಕೊಡೆ, ಕವರ್ ಎತ್ಕೊಡೆ,
ಸುಧಾ ಅವರು. ಇದು ನನ್ನ ವ್ಲಾಗ, ನಮ್ಮ ಅಮ್ಮನ ವ್ಲಾಗ ಗೊತ್ತಿಲ್ಲ, ನಮ್ಮ ಅಮ್ಮನೇ ಜಾಸ್ತಿ ಕಾಣಿಸ್ಕೋತಾರೆ ನನ್ನ ವ್ಲಾಗಲ್ಲಿ.
ಕವರ್
ಯಾವ್ದು ಬೇಕು?
ಕವರ್.
ನಾವು ಅಮ್ಮನಿಗೊಂದು ಯೂಟ್ಯೂಬ್ ಚಾನಲ್ ಬೇಕಂತೆ ಗೈಸ್.
ಅಯ್ಯೋ ರಾಮ, ಎಲ್ಲ ಬೈಲು ಎಳೀತವಳೆ.
ಕೊಟ್ನಲ್ಲ. ಅವರು ಗದ್ದೆಲಿ ಹೋಗೋದು, ಅಡುಗೆ ಅಂತೂ ಮಾಡಲ್ಲ ಬಿಡಿ ನಮ್ಮಮ್ಮ. ಅವ್ರ ಅಳಿಯ ಬಂದರೆ ಮಾತ್ರ ಅವ್ರು ಮಾಡ್ಕೊಳ್ಳೋದು. ಅವರು ಕೂತಿದ್ದು ನಿಂತಿದ್ದು ಎಲ್ಲ ಹಾಕ್ತಾರಂತೆ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಡು ಅಂತ ಇದ್ದಾರೆ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂದರೆ ಎಲ್ಲರೂ ಥಮ್ಸ್ ಅಪ್ ಮಾಡಿ. ನಿಮ್ಮ ಆಂಟಿಗೆ, I mean ಈ ಆಂಟಿಗೆ ಸಪೋರ್ಟ್ ಮಾಡಿ. ಓಕೆ, ಇದೆಲ್ಲ ಎತ್ತ ಮೇಲೆ ಸಿಗುವ. ಬಾಯ್. Welcome to ಅತ್ತೆ ಮನೆ.
ಸುಸ್ತಾಗಿ.
ನನ್ನ ಹೆಲ್ಮೆಟ್ ಎತ್ಕೊಂಡ್ಬಂದಿದ್ಯಾ? ವ್ಲಾಗ್ ಎಂಡ್ ಮಾಡಬೇಕು, ಎಂಡ್ ಮಾಡಿಬಿಡು.
ಬಾಯ್ ಬಾಯ್.
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್.
ಬಾಯ್ ಬಾಯ್. ಬರ್ತಾ ಇದ್ಯಾ?